Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಿನ್ನೆ ವಿಡಿಯೋದಲ್ಲಿ ನಾನು ಮಕ್ಕಳದು ತೋರಿಸಿದ್ನೆಲ್ಲ ಜಾಸ್ತಿ, ಹಾಗಾಗಿ ಆ ವಿಡಿಯೋ ಡಿಲೀಟ್ ಆಗಿಬಿಡ್ತು. ನಿನ್ನಿದಲ್ಲ, ಮೊನ್ನಿದು. ಹಂಗಾಗಿ ಬೇಜಾರಾಗ್ಬಿಡ್ತು. ನಿನ್ನೆನೂ ವಿಡಿಯೋ ಹಾಕೋಕೆ ಮನಸ್ಸಾಗಲಿಲ್ಲ. ಮತ್ತು ಅದೇ ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡ್ಬೋದು, ಈಗ ದೋಸೆ ಹಾಕ್ತಾ ಇದ್ದೆ. ಒಂದು 500 ಜನ ನೋಡಿದಾರೆ ಆ ವಿಡಿಯೋನ. ಹಂಗಾಗಿ ಇನ್ನು ನೋಡೋರಿದ್ದರು, ಅದನ್ನು ಡಿಲೀಟ್ ಇದು ಎಡಿಟ್ ಮಾಡಿ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಇದು ವಿಡಿಯೋನ ಮತ್ತೆ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಹಂಗೆ ಕ್ಲಾಸ್ ಕೇಳ್ಕೊತನ ದೋಸೆ ಹಾಕ್ತಾ ಇದ್ದೆ. ಮತ್ತು ನಮಿತಾಗ ಹಾಕಿ ಕೊಟ್ಟಿದ್ದೆ, ಆಕಿ ತಿಂದುಬಿಟ್ಟು ಟೇಸ್ಟ್ ಮಾಡಿ ಹೇಳಾಕತ್ತಿದ್ಲು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ದೋಸೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗಲೇ ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತಂದು ಹೇಳಿದ್ದೆ, ಬಟ್ ಇದು ಕಮೆಂಟ್ ಬಾಕ್ಸನ್ನು ಕೂಡ ಆಫ್ ಮಾಡಿದರು. ಹಾಗಾಗಿ ಕಮೆಂಟ್ ಮಾಡಿರಿ ಅಂತ ಕೇಳೋಕ್ಕೂ ಆಗೋದಿಲ್ಲ, ಯಾಕಂದ್ರೆ ಮಕ್ಕಳು ತೋರಿಸಿರ್ತೀವಿ ನೋಡಿರಿ. ಚೈಲ್ಡ್ ಸೇಫ್ಟಿ ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ ಐತಿ ಯೂಟ್ಯೂಬಲ್ಲಿ. ಆ ರೂಲ್ಸನ್ನು ನಾವು ಮೀರಬಾರ್ದು. ಜಾಸ್ತಿ ಮಕ್ಕಳನ್ನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಇವಾಗ ನೋಡ್ಬೋದು, ಇಬ್ಬರು ಮಕ್ಕಳು ತಿನ್ನಕತ್ತಾರ. ನಮಿತ ತಿನ್ಸಾಕತ್ತಿದ್ಲು, ತಿನ್ನಲಿಲ್ಲ. ನವ್ಯನೂ ಇಲ್ಲೇ ಕುಂತಾಳ. ವಿಡಿಯೋ ಎಡಿಟ್ ಮಾಡ್ತಾ ಇದ್ನಲ್ಲ, ಕಿರಿಸ್ತಾ ಇದ್ದಾಳೆ ಆಕೆ ಸೌಂಡ್ ಕೇಳಿಸ್ಬೋದು ನಿಮ್ಗೆ. ಈಗ ನಾವು ನಾಷ್ಟ ಗೀಷ್ಟ ಮಾಡಿ ನಮ್ಮ ತಂಗಿ ಮನೆಗೆ ಹೋಗ್ಬೇಕು ಅಂತ ರೆಡಿಯಾಗಿದ್ವಿ. ಅವತ್ತು ಶುಕ್ರವಾರ ಆಗಿತ್ತು. ಬೆಳಗ್ಗೆನೇ ಎಲ್ಲ ಜಳಕ ಪೂಜೆ ಮಾಡಿ ದೋಸೆ ನಾಷ್ಟ ತಿಂದುಬಿಟ್ಟು ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಅವ್ರ ಮನೆ ಪಕ್ಕಕ್ಕನ ಸ್ಕೂಲ್ ಇರೋದು, Kannada medium school, government school, ಅಲ್ಲೇ ವೋಟ್ ಇರೋದು. ಹಾಗಾಗಿ ವೋಟ್ ಹಾಕಿಬಿಟ್ಟು ಅಲ್ಲೇ ಇದ್ದು ಒಂದು 3 ದಿವಸ ಇದ್ದು ನಾನು ಬಂದೆ. ನಮಿತಾ ಇನ್ನೂ ಅಲ್ಲೇ ಇದ್ಲು. ನಮಿತಾ ಯಾವಾಗ ಬಂದ್ಲು ಏನಂತ ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿರಿ. ಈ ದೋಸೆ ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕಲರಾಗಿ ಬಂದೈತಿ. ಯಾವ ಸಕ್ಕರೆನೂ ಹಾಕಿಲ್ಲ, ಏನಿಲ್ಲ. ಹಾಗೆ ನಾನು ಯಾವ ರೀತಿ ದೋಸೆ ಮಾಡ್ತೀವಿ ಅದೇ ರೀತಿನ ಮಾಡಿದ್ದೀನಿ. ಆಲೂಗಡ್ಡೆ ಪಲ್ಯನೂ ಕೂಡ ಸೂಪರಾಗಿತ್ತು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡ್ರಿ, ನಮ್ಮ ಮನ್ಯಾಗ ಅಷ್ಟು ವಿಡಿಯೋ ಮಾಡಿಕೊಂಡೆ. ಅದು ಮಾಡಿದ ಮೇಲೆ ಒಮ್ಮಕ್ಳೆ ಈಗ ನಮ್ಮ ತಂಗಿ ಮನೆಗೆ ಬಂದು ಭಾಳ ಆತಾತ್. ನಾವು ಆಲ್ರೆಡಿ ಮಧ್ಯಾಹ್ನ 1 ಗಂಟೆಗೆ ಬಂದ್ವಲ್ಲ, 1 ಗಂಟೆಗೆ ಬಂದ್ವಿ. ಒಂದಾಗಿತ್ತು. ನಮ್ಮ ಮನ್ಯಾಗ ಒಂದಾಗಿತ್ತು. ಬಂದೆ, ಬಂದು ವೋಟ್ ಹಾಕಿ ಬಂದ್ವಿ. ಇಲ್ಲೇ ನಮ್ಮ ತಂಗಿ ಮನೆ ಪಕ್ಕಕ್ಕೆ ಸ್ಕೂಲ್ ಐತೆ, ಕನ್ನಡ ಸ್ಕೂಲು.
ನೋಡ್ರಿ, ಇಲ್ಲೇ ವೋಟ್ ಹಾಕಿ ಬಂದೆ. ಇಲ್ಲಿ ನೀರು ತೊಗೊಂಬಂದ್ರು ಅವ್ರು. ವೋಟ್ ಹಾಕಿ ಬಂದು ಕುತ್ಕೊಂಡವರು ಪಿಕ್ಚರ್ ನೋಡಿದ್ವಿ. ಪಿಕ್ಚರ್ ನೋಡಿ ದೋಸೆ ಹಿಟ್ಟು ತೊಗೊಂಬಂದಿದ್ದೆ ನಮ್ಮ ಮನೆಯಿಂದ. ಪಲ್ಯನೂ ಇತ್ತು, ಇವ್ರದ್ದು ಪಾಲಕ್ ಸೊಪ್ಪಿನ ಸಾಂಬಾರು ಗಟ್ಟಿಯಾಗಿತ್ತು. ಹಾಂ, ದಾಲು ಎಲ್ಲರೂ ತಿಂದ್ವಿ. ತಿಂದ್ಬಿಟ್ಟು ಈಗ ಹೊರಗೆ ನಿಂತಿದ್ವಿ ಇಷ್ಟೊತ್ತನ, ಮತ್ತೆ ಮಾಡ್ಕೊಂಡ್ರಾಯ್ತು ವಿಡಿಯೋ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಚಾ ಕಾಸ್ಬೇಕಂತ ಚಾ ಕಾಸ್ತೀನಿ ಈಗ. ನೋಡ್ಬೋದು, ಇಲ್ಲಿ ಕುತ್ಕೊಂಡಾರ ನಮ್ಮ ತಂಗಿ ನವ್ಯ, ನಮ್ಮ ಮನೆಯವರು ಎಲ್ಲರೂ ಕುಂತಾರ ನೋಡ್ರಿ. ಪಿಕ್ಚರ್ ಹಚ್ಚಾರ, ಹಾರರ್ ಫಿಲ್ಮ್ ನೋಡ್ರಿ.
ಬಾಯಾಗ ಚೀಪ್ ಕುಡ್ಕೊಳದ ಯಾಕೆ ಚಂದ ಮಾಡಕತ್ತ?
ಹಾಂ ನೋಡ್ರಿ, ಮುಖ ಮುಚ್ಕೊಂಡಾಳ. ನೀರು ತರಕ್ ಹೋಗಿದ್ರು ಅವ್ರ ಅಂಕಲ್ ಗೊಟ್ಟಿಗ. ಯಾಕೆ ಬಿಡು, ತೋರ್ಸೋದಿಲ್ಲ ಹಂಗಾದ್ರ. ನಮ್ಮ ನವ್ಯ ಇಲ್ಲಿ ಕುಂತಾಳ, ಹುಷಾರು
ಅಲ್ಲಿ ಕ್ರಿಕೆಟ್ ಅದು ಇದನ್ನು ಸಿಕ್ತು.
ನವ್ಯ. ಇಷ್ಟೊತ್ತನ ಹೊರ ನಿಂತಿದ್ಲು, ಈಗ ಒಳಗೆ ಬಂದ
ಇನ್ನೊಂದು ಅದು.
ನೋಡ್ರಿ.
ಇಲ್ಲ, ಇದು ಒಂದ್ ಸಿಕ್ತು, ನಾನು ಒಂದ್ ಸಿಕ್ತು.
ಹಾಯ್ ಅತ್ತು, ಹಾಯ್ ಅಣ್ಣ.
ಇಟ್ಟಿದ್ದೆ.
ಅಲ್ಲಿ ತೆಗೆದಿಟ್ಟಿದ್ದಲ್ಲ ಅದು ಇನ್ನೊಂದು ಕಳ್ಕೊಂಬಂದೇನ?
ಅಯ್ಯ ಎತ್ತು, ಹಾಯ್ ಹಾಯ್ ಫ್ರೆಂಡ್ಸ್ ಅಣ್ಣ.
ಎಲ್
ಇದು ಅಲ್ಲಿ ಇಟ್ಟಿದ್ದೆ,
ಬಾವ್.
ಹೇಳ್ತಾನೆ ಗುಡ್ ಬಾಯ್ ಅವನು.
ಫಸ್ಟಿಗೆ ತೆಗೆದು ಕೊಟ್ಟೆ.
ಹಾಂ ಹಾಂ,
ಅದು ಇದು ಬಂದ್ಬಿಟ್ಟು ಅಲ್ಲಿ ಬಿದ್ದಿತ್ತು, ತೆಗೆದು.
ಹಾಲು ಎಲ್ಲಿದವ? ಸೋಸ್ಲೇವನ ಇದ್ರಾಗ ಇಡ್ಲೇನ? ಭಾಳ ಅದಾವ ಮಾದೇವಿ. ಫ್ರೆಂಡ್ಸ್ ನೋಡ್ರಿ, ಈಗ ಚಹಾ ಕಾಸೋ ಟೈಮು 6 ಗಂಟೆ ಆತು. ಚಹಾ ಕುಡಿದ್ಬಿಟ್ಟು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತೀನಿ ನಾನಂತಂದ್ರು, ಹಾಗಾಗಿ ಚಹಾ ಕೆಡಕ್ಕೆ ಬಂದೀನಿ. ಚಹಾ ಕಾಸಿ ಚಹಾ ಕುಡಿತೀವಿ. ಫ್ರೆಂಡ್ಸ್ ನೋಡ್ರಿ, ಚಾಗೆ ಕುಡಿದ್ವಿ. ಕುಡಿದಾದ್ಮೇಲೆ ಸಾಯಂಕಾಲದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಇಬ್ಬರು ಸೇರಿ. ನೋಡ್ಬೋದು, ಅನ್ನಕ್ಕೆ ಇಟ್ಟಿದ್ದೆ ನಾನು. ಮತ್ತು ಆಕಿ ಹೊರಗಡೆ ಹೋಗಿದ್ಲು. ಮಕ್ಕಳಿಗೆ ಒಂದು ವಾಕರ್ ಬೇಕಾಗಿತ್ತು ಸಣ್ಣ ಚಿಕ್ಕ ಪಾಪುಗೆ. ಅದು ಹಳೇದಿತ್ತು, ಎಲ್ಲ ಬಟ್ಟೆ ಹೋಗಿಬಿಟ್ಟಿತ್ತು. ಹಾಗಾಗಿ ಹೊಸದು ವಾಕರ್ ತರಕ್ಕೆ ಹೋಗಿದ್ರು ಅವರು. ಮತ್ತು ನಾನು ವೇಟ್ ಮಾಡ್ಕೊತ ಕುಂತಿದ್ದೆ. ನಮ್ಮ ತಂಗಿ ಇದನ್ನು ಏನಪ್ಪ ಅಂದರೆ ಇದಕ್ಕೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ಲು. ಇದು ಕಡಿ ಅಂತೆ. ಅವರು ನಮ್ಮ ತಂಗಿ ಹಸ್ಬೆಂಡ್ ಊರ ಕಡೆ ಮಾಡ್ತಾರಂತ, ನಾರ್ತ್ ಸೈಡ್. ಇಲ್ಲಿ ನೋಡ್ಬೋದು, ಮೊಸರು ಒಂದು ಕಪ್ಪಷ್ಟು ಮೊಸರು ಮತ್ತು ಒಂದು ಕಪ್ಪಷ್ಟು ಕಡ್ಲೆ ಹಿಟ್ಟು ಕಲಿಸಿ ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಅಜ್ವಾನ ಹಾಕಿ ಕಲಸಿಟ್ಟು ಹೋಗಿದ್ಲು. ಇದನ್ನೆಲ್ಲ ಹೆಚ್ಚಿಟ್ಟು ಹೋಗಿದ್ಲು. ಈಗ ಅದನ್ನು ಎಲ್ಲ ಒಗ್ಗರಣೆ ಕೊಡಕತ್ತಾಳ. ಒಗ್ಗರಣೆಗೆ ಎಣ್ಣೆ ಹಾಕ್ಯಾಳ. ಎಣ್ಣೆಗೆ ಸಾಸ್ವೆ ಮತ್ತು ಒಂದು ಸ್ವಲ್ಪ ಜೀರಿಗೆನ ಹಾಕಿರಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ಜಜ್ಜಿಬಿಟ್ಟು ಹಾಕಿದಾಳೆ ಒಗ್ಗರಣೆಗೆ. ಮತ್ತು ಕೆಂಪು ಮೆಣ್ಸಿನ್ಕಾಯಿನೂ ಕೂಡ ಹಾಕ್ಯಾಳ. ಹಾಕಿ ಒಗ್ಗರಣೆ ಕೊಟ್ಟಾಳ. ಕೊಟ್ಬಿಟ್ಟು ಈಗ ನೋಡ್ಬೋದು, ಒಂದು ಸ್ವಲ್ಪ ನೀರು ಜೊತೆಗೆ ಅರಿಶಿನ ಮಿಕ್ಸ್ ಮಾಡಿ ಹಾಕೊಳಕತ್ತಾಳ. ಅದೇನೋ ಅವ್ರ ಕಡೆ ಪದ್ಧತಿ ಅದು. ಹಿಂಗೆ ಯಾಕೆ ಮಾಡ್ತಾರೆ, ಹಂಗೆ ಡೈರೆಕ್ಟ್ ಹಾಕಿದ್ರೆ ನಡೆಯಲ್ಲನ ಅಂತಂದೆ. ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಿಂಗೆ ಮಾಡಿ ಹಾಕಿದ್ರು ನಮ್ಮ ಅತ್ತೆ. ಹಾಗಾಗಿ ನಾನು ಅದೇ ಥರನ ಮಾಡಾಕತ್ತೀನಿ ಅಂತಂದು ಹೇಳಾಕತ್ತಿದ್ಲು.
ಚೆನ್ನಾಗಿತ್ತು, ಬಟ್ ಏನಂದರೆ ಖಾರ ಸ್ವಲ್ಪ ಕಡಿಮೆ ಆಗಿತ್ತು ಅಷ್ಟೇ, ಇನ್ನೇನಿಲ್ಲ. ಅದ್ರ ಜೊತೆಗೆ ಚಪಾತಿ ಮಾಡಿದ್ವಿ. ಚಪಾತಿ ಮತ್ತು ಅನ್ನ ಕಡಿ ಮಾಡಿದ್ಲು. ಕಡಿ ಅಕ್ಕಿನ ಮಾಡಿದ್ಲು. ಚಪಾತಿ ಇಬ್ಬರು ಸೇರಿ ಮಾಡ್ಕೊಂಡ್ವಿ. ನೋಡ್ಬೋದು, ಯಥರ್ವ ಆಟ ಆಡ್ತಾ ಇದ್ದಾನೆ. ಅದು ಸೈಕಲ್ ಏನೋ ಒಂದು ಸ್ವಲ್ಪ ಇದು ಮುರಬಟ್ಟಿ ಆಗಿತ್ತಂತ ಒಂದು ಗಾಲಿ, ಅದನ್ನೆಲ್ಲ ರೆಡಿ ಮಾಡಿಕೊಟ್ರು ನಮ್ಮ ಮನೆಯವರು. ನಾನು ಕೂಡ ಹಂಗೆ ಪಿಕ್ಚರ್ ನೋಡ್ಕೊತನ ಕೆಲಸ ಮಾಡ್ತಾ ಇದ್ದೆ. ಈಗ ನೋಡ್ಬೋದು, ಸೈಕಲ್ ವಾಕರ್ ತರಕ್ಕೆ ಹೋಗಿದ್ರಲ್ಲ, ಅವಾಗ ಇವನ್ನೆಲ್ಲ ತೊಗೊಂಬಂದಾರ. ಕ್ಯಾಲೆಂಡ್ರ್ ಅಂತಿರೋ ಏನು ಚಾರ್ಟ್ ಅಂತಿರೋ, ಚಾರ್ಟ್ ಅಂತೀವಿ. ಆ chart, wild animals, vegetables, ABCD 1 2 3 ಇವನ್ನೆಲ್ಲ ತೊಗೊಂಬಂದಿದ್ರು. ಇನ್ನೇನು ಯಥರ್ವಂಗ ಇವಾಗ 4 ವರ್ಷ ನಡೀತಾ ಇದ್ದಾವೆ. ಬಟ್ ಇನ್ನೂ ಕ್ಲಿಯರಾಗಿ ಮಾತಾಡಲ್ಲ ಅಂತ ಹೇಳಿಬಿಟ್ಟು ಈ ವರ್ಷ ಹಾಕಿಲ್ಲ ಅವರು ಸ್ಕೂಲಿಗೆ. ನೆಕ್ಸ್ಟ್ ಇಯರ್ ಸ್ಕೂಲಿಗೆ ಹಾಕಬೇಕು ಅಂಥೇಳಿ ಡಿಸೈಡ್ ಮಾಡ್ಯಾರ. ನೋಡಿರಿ, ಇವನ್ನೆಲ್ಲ ತೊಗೊಂಬಂದಾರ ಈಗ ಅವರು. ಈಗ ನೋಡಿರಿ, ಒಗ್ಗರಣೆ ಕೊಟ್ಟಿದ್ಲಲ್ಲ, ಅದೆಲ್ಲ ಘಮ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಈಗ ಮಜ್ಜಿಗೆ, ಮೊಸರು ಮತ್ತು ಕಡಲೆ ಹಿಟ್ಟು ಕಲಸಿಟ್ಟಿದ್ಲು ನೋಡ್ರಿ, ಅದನ್ನು ಈಗ ಹಾಕೊಳಕತ್ತಾಳ ನೋಡ್ಬೋದು. ಜಾಸ್ತಿನೇ ಮಾಡಿದ್ಲು, ಉಳ್ದಿತ್ತು. ಮತ್ತು ಮರುದಿನನೂ ತಿಂದ್ವಿ, ಅದು ಚೆನ್ನಾಗಿತ್ತು ಫ್ರೆಂಡ್ಸ್. ಬಟ್ ನಾನಂತೂ ಒಂದು ಸಲನೂ ಮಾಡಿಲ್ಲ, ಯಾಕಂದರೆ ಅಕ್ಕಿನ ಮಾಡ್ತಾ ಇದ್ಲಂತ ಮನೆಯಲ್ಲಿ. ಈಗ ನಾವು ಹೋದಾಗ ಚೆನ್ನಾಗಿರುತ್ತೆ ಅಕ್ಕ, ತಿಂದು ನೋಡಿರಿ ಅಂತಂದ್ಲು. ಇವಾಗ ನೀರು ಹಾಕ್ಯಾವಳ್ರಿ, ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು ಗಟ್ಟಿ ಆಗೋವರೆಗೂ. ನಾವು ಜುನ್ಕ ಮಾಡ್ತೀವಿ ನೋಡಿರಿ ಹಂಗೆ. ಇದಕ್ಕೆ ಮೊಸರು ಹಾಕ್ತಾರೆ ಅವರು, ಬಟ್ ನಾವು ಮೊಸರು ಹಾಕಲ್ಲ, ಕಡ್ಲೆ ಹಿಟ್ಟಿಗೆ ಹಾಗೆ ಮಾಡ್ತೀವಿ. ಚೆನ್ನಾಗಿತ್ತು ನೋಡ್ಬೋದು. ಯಥರ್ವನ ತುಂಟಾಟ ನಡೀತಾ ಇತ್ತು ಆಗಾಗ ಆಗಾಗ ಮನೆಯಲ್ಲಿ. ದೊಡ್ಡವನಾಗ್ಬಿಟ್ಟ ಎಷ್ಟು ಲಘು. ನಮ್ಮ ಇನ್ನೊಬ್ಬವನು ಯಕ್ಷಿತ ಇದ್ದಾನೆ ನೋಡಿರಿ, ಅಷ್ಟು ಚಿಕ್ಕ ವಯಸ್ಸಿನ ಇದ್ದಾಗ 3 ತಿಂಗಳು 4 ತಿಂಗಳು ಇದ್ದಾಗ ನಾನು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದೆ. ಅವರು ನಮ್ಮ ಮನೇಲೇ ಇದ್ದರು ಅವಾಗ. ನಮಿತಾ ನವ್ಯ TV ನೋಡ್ತಾಯಿದ್ರು. ಅವ್ರದ್ದು ಇಂಟರ್ನೆಟ್ ಐತಿ ಫ್ರೆಂಡ್ಸ್ ಅವ್ರ ಮನೇಲಿ. ಯೂಟ್ಯೂಬಲ್ಲಿ ಹೊಸ ಹೊಸ ಫಿಲ್ಮ್ ಇರ್ತಾವೆ ನೋಡಿರಿ, ಅವನ್ನ ನೋಡ್ತಾ ಇರ್ತಾರೆ. ಇಲ್ಲಿ ನೋಡಿರಿ, ಬಜ್ಜಿ ಕರಿದಿಟ್ಟಿದ್ಲು, ಅದನ್ನು ಬೋಂಡ ಥರ, ಅದಕ್ಕೇನು ಹಾಕಂಗಿಲ್ಲ, ಬರೀ ಉಪ್ಪು ಮತ್ತು ಅಜ್ವಾನ ಹಾಕಿಬಿಟ್ಟು ಕಲಸಿಟ್ಟಿದ್ಲು. ಅವನ್ನ ನಾನೇ ಬಿಟ್ಟೆ, ಚೆನ್ನಾಗಾಗಿತ್ತು. ಚಪಾತಿಗೆ ಈಗ ಉಳ್ಳಿ ಹರಿಯಾಕತ್ತಾಳೆ ನೋಡಿರಿ. ಚಪಾತಿ ಮಾಡ್ಬೇಕಂತ ಹೇಳಿ ಉಳ್ಳಿ ಹರಿಯಾಕಂತಾಳೆ. ಇಬ್ಬರು ಸೇರ್ಕೊಂಡು ಮಾಡಿದ್ವಿ ಚಪಾತಿನ. ನೋಡಿ ಫ್ರೆಂಡ್ಸ್, ನಾನು ಲಟ್ಟಿಸ್ಕೊಡ್ತಾ ಇದ್ದೆ, ಆಕಿ ಬೇಯಿಸ್ತಾ ಇದ್ಲು. ಇಬ್ಬರು ಸೇರಿ ಮಾಡಿದ್ರೆ ಬೇಗ ಬೇಗ ಆಗಿಬಿಡ್ತೈತಿ ಕೆಲಸ. ಇದು ಅಡುಗೆ ಒಬ್ಬರಿಗೆ ಅಂದ್ರೆ ಟೈಮ್ ಹಿಡಿತೈತಿ ಸ್ವಲ್ಪ, ಹಾಗಾಗಿ ಇಬ್ಬರು ಸೇರಿ ಮಾಡ್ತೀವಿ. ನಮಿತಾ ಯಥರ್ವ ಇಬ್ಬರು ಗುತ್ತಾಡ್ತಾರೆ, ಕಿತ್ತಾಡ್ತಾರೆ, ಒಂದಾಗಿರ್ತಾರೆ. ತಮ್ಮ ಅಂತ ಆಕಿನೂ ಅಷ್ಟೇ ಇಷ್ಟಪಡ್ತಾಳೆ ಅವನ್ನ, ಅಕ್ಕ ಅಕ್ಕ ಅಂತ ಅವನು ಇಷ್ಟಪಡ್ತಾನೆ. ನಾವು ಬರೋಬ್ಬರಿ 3 ದಿವಸ ಅಲ್ಲೇ ಅವ್ರ ಮನೇಲೇ ಇದ್ವಿ ಫ್ರೆಂಡ್ಸು. ಶುಕ್ರವಾರ ಹೋಗಿದ್ವಿ ಮಧ್ಯಾಹ್ನ, ಶುಕ್ರವಾರ, ಶನಿವಾರ ಮತ್ತು ಐತಾರ ಫುಲ್ ಡೇ ಇದ್ದು ಐತಾರ ಸಾಯಂಕಾಲ ನಮ್ಮ ಮನೆಗೆ ಬಂದ್ವಿ ನೋಡ್ಬೋದು.
ಚಪಾತಿ ಪುಲ್ಕ ಮಾಡಾಕತ್ತಿದ್ಲಕ್ಕಿ. ನಾನು ಮಾಡೋದು ಎಣ್ಣೆ ಚಪಾತಿ ಮಾಡ್ತೀನಿ, ಪರೋಟ ಟೈಪ್. ಆಕೆ ಪುಲ್ಕ ಮಾಡ್ತಾಳೆ. ಇದ್ರ ಜೊತೆಗೆ ಪುಲ್ಕ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪುಲ್ಕ ಮಾಡಾಕತ್ತಿದ್ಲು. ಈಗ ನೋಡಿರಿ, ಅದ್ರ ಜೊತೆಗೆ ಈ ರೀತಿ ಬೋಂಡಾನ ಕರ್ದಿಟ್ಟಿದ್ಲಲ್ಲ, ಅವನ್ನ ಹಾಕಿ ಮಿಕ್ಸ್ ಮಾಡಿ ಇಡಾಕತ್ತಾಳ ಫ್ರೆಂಡ್ಸ. ಒಂದೊಂದು ಊರಲ್ಲಿ ಒಂದೊಂದು ಥರ ರೆಸಿಪಿಗಳು ಇರ್ತಾವೆ. ಎಲ್ಲ ರೆಸಿಪಿಗಳನ್ನು ಟ್ರೈ ಮಾಡಬೇಕು, ಟೇಸ್ಟ್ ಮಾಡಿ ನೋಡಬೇಕು. ನೋಡಿರಿ, ಮಿಕ್ಸ್ ಮಾಡ್ತಾ ಇದ್ದಾಳೆ. ಒಂದು 5ರಿಂದ 10 ನಿಮಿಷ ಮಿಕ್ಸ್ ಮಾಡಬೇಕು. ಇದು ಅದರಲ್ಲಿ ಹಾಕಿ ಕುದಿಸ್ಬೇಕು. ಅದೆಲ್ಲ ಅಡುಗೆ ರೆಡಿ ಆಯಿತು ಫ್ರೆಂಡ್ಸ್. ಅಡುಗೆ ರೆಡಿ ಆದಮೇಲೆ ಎಲ್ಲರೂ ಊಟ ಮಾಡ್ತಾಯಿದ್ವಿ ನೋಡಿರಿ. ಈ ಥರ ಉಷ್ಟ್ರು ಕೂತ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರ್ತೈತಿ. ನಮ್ಮ ಮನೆಯವರು ಕೂಡ ಊಟ ಮಾಡ್ತಾಯಿದ್ರು, ಕೆಲ್ಸಕ್ಕೆ ಹೋಗಲಿಲ್ಲ ಅವರು. ಅವತ್ತು ವೋಟಿಂಗ್ ಇತ್ತು ನೋಡಿರಿ, ಹಾಗಾಗಿ ಅಷ್ಟೊಂದೇನು ಆರ್ಡ್ರ್ ಇರಲ್ಲ ಅಂತೇಳ್ಬಿಟ್ಟು ಹೋಗಲಿಲ್ಲ. ಎಲ್ಲರೂ ಊರಿಗೆ ಹೋಗಿರ್ತಾರೆ ನೋಡಿರಿ. 3 ದಿನ ಮೇಲೆ ಮೇಲೆ ರಜೆ ಇರ್ತವೆ, ಯಾರೂ ಊರಲ್ಲಿರಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.